Day, the rape has occurred in Kolkata and still there is no action taken against those 8 to 10 people. This is really bad thing on the judiciary of India. Our law should change. It is not only doctors, it is every parents who has a girl child should take this responsibility. It is not only doctors going on strike, it is whole India should take a lead on this. Our laws should change. Otherwise, every now and then Kolkata thing can happen in Karnataka, in Tamil Nadu, Kerala, everywhere. Please change the laws. Please see to that politicians should not take so much disadvantage that they are sending their kids after the action outside the country. Please, laws should change.
Indian Medical Association ವತಿಯಿಂದ ಎಲ್ಲ ವೈದ್ಯರು ಮತ್ತು ವೈದ್ಯ ಸಿಬ್ಬಂದಿಗಳು ಕೂಡಿ ನಾವು ಬಸವೇಶ್ವರ ವೃತ್ತದಲ್ಲಿ ಬಹಳ ಬೃಹತ್ವಾದಂಥ ಸ್ಟ್ರೈಕನ್ನು ಮಾಡ್ತಾ ಇದ್ದೀವಿ. ಇದರ ಹಿನ್ನೆಲೆ ಎಂದರೆ ಕೋಲ್ಕತ್ತಾ MG KR Kar medical ಕಾಲೇಜಲ್ಲಿ ಆದಂಥ ಅತ್ಯಾಚಾರ ಮತ್ತು ಮರ್ಡರ್ ಕೇಸ್ನಲ್ಲಿ ಈ ರೀತಿ 31 ವಯಸ್ಸಿನ ಒಬ್ಬ ವೈದ್ಯರನ್ನು ಅತ್ಯಾಚಾರಗೊಳಿಸಿ ಹಿಂಸಿಸಿ ಅವರನ್ನು ಕೊಲೆ ಮಾಡಲಾಗಿದೆ. ಅದಕ್ಕೆ ಬೇಕಾದ ಸಾಕ್ಷಿಗಳನ್ನು ಕೂಡ ಹಾಳು ಮಾಡಿ ಈ ವೈದ್ಯಕೀಯ ವೃತ್ತಿಯಲ್ಲಿ ಇದೊಂದು ಕಳಂಕ ತರುವಂಥ ಕೆಲಸ. ಈ ಶಿಕ್ಷಣ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳನ್ನು ಈ ರೀತಿ ಅತ್ಯಾಚಾರ ಮಾಡಿ ಅವರನ್ನು ತೊಂದರೆಗೀಡು ಮಾಡಿದರೆ ನಮ್ಮ ಭವಿಷ್ಯ, ನಮ್ಮ ದೇಶದ ಭವಿಷ್ಯ ಹಾಳಾಗುತ್ತದೆ. ಇನ್ನು ಮುಂದಿನ ವೈದ್ಯರು ಯಾವ ರೀತಿ ಅಭ್ಯಾಸ ಮಾಡಬೇಕು ಎನ್ನುವಂಥದ್ದು ಇಲ್ಲಿ ತೊಂದರೆಗೀಡಾಗುತ್ತಂತ ಹೇಳ್ತಾ ಇವತ್ತು ಅದರ ವಿರೋಧಿಸಿ ನಾವೆಲ್ಲ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದರ ಮೂಲಕ ತಹಶೀಲ್ದಾರ್ ಅವರಿಗೆ ಮನವಿ ಕೂಡ ಸಲ್ಲಿಸುವ ಪ್ರಯತ್ನ ಮಾಡ್ತಾ ಇದ್ದೀವಿ.
IMA ವತಿಯಿಂದ ರಾಷ್ಟ್ರ ಮಟ್ಟದಲ್ಲಿ ಹಮ್ಮಿಕೊಂಡಿರುವ ಈ ಪ್ರತಿಭಟನೆಗೆ ನಮ್ಮ ಸರ್ಕಾರಿ ವೈದ್ಯಕೀಯ ಸಂಘದಿಂದಲೂ ಬೆಂಬಲ ನೀಡುತ್ತಾ ಈ ಘಟನೆಯನ್ನು ಉಗ್ರವಾಗಿ ಖಂಡಿಸಿ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. 24 ಅವರ್ಸ್ OPD ಸೇವೆಯನ್ನು ಸ್ಥಗಿತಗೊಳಿಸಲಾಗಿದೆ. ಎಮರ್ಜೆನ್ಸಿ ಸೇವೆ ಯಾವತ್ತಿನಂತೆ ಕಾರ್ಯವನ್ನು ನಿರ್ವಹಿಸಲಾಗಿದೆ.
ಇಲ್ಲ, ಕಲ್ಕತ್ತಾದ ಸರ್ಕಾರಿ ವೈದ್ಯಕೀಯ ವಿದ್ಯಾಲಯದಲ್ಲಿ ನಡೆದಿರುವ ಘಟನೆ. ಅಲ್ಲಿ ಮೋಮಿತಾ ಅಂತ ಒಬ್ಬ student, second year PG student, ಅವರು ಅಲ್ಲಿರುವ ಕೆಲವು ಪಟ್ಟಭದ್ರ ಶಕ್ತಿಗಳಿಗೆ, ದುಷ್ಟಶಕ್ತಿಗಳಿಗೆ ಅವರು ಸೊಪ್ಪು ಹಾಕದೆ ತಮ್ಮ ಕೆಲಸವನ್ನು ಮಾಡ್ತಿದ್ದಾಗ ಅವರ ಮೇಲೆ ಸೇಡು ತೀರಿಸಿಕೊಳ್ಳಲು ಅಲ್ಲಿಯ ಪ್ರಿನ್ಸಿಪಾಲು, ಅಲ್ಲಿಯ ಸೂಪರಿಂಟೆಂಡೆಂಟು, HOD ವಾರಕ್ಕೆ 3 ಸಲ 36 ಗಂಟೆ ಡ್ಯೂಟಿ ಹಾಕ್ತಾ ಇದ್ದಾರೆ. ಹಾಕಿ ಉಳಿದ ಯಾರು ಇಂಟರ್ನ್ಸ್ ಆಯ್ತು, PG ಯಾರು ಅವ್ರ ಹತ್ರ ಮಾತಾಡದೆ ಅವ್ರಿಗೆ ಟಾರ್ಚರ್ ಕೊಟ್ಟು ಈ ರೀತಿ ಮಾಡಿ ಅತ್ಯಾಚಾರ ಮಾಡಿ ಇದನ್ನ ಮಾಡೋದಿಲ್ಲ. ಅದರಲ್ಲಿ ಇನ್ವಾಲ್ವ್ ಆಗಿರೋರು ಯಾರು ಮುಖ್ಯ ಅಲ್ಲಿ ಪ್ರಭಾವಶಾಲಿ ವ್ಯಕ್ತಿಗಳ ಮಕ್ಕಳೇ ಇದ್ದಾರೆ. ಯಾರನ್ನೋ ಒಬ್ಬನ ತೆಗೆದುಕೊಂಡು ಸಂದೇಶ್ ಕಾಳೆಯಲ್ಲಿ ಒಂದು ಕೇಸ್ ಆಗಿದೆ ಇದಕ್ಕೆ ಮೊದಲು. ಅಲ್ಲಿ ಇನ್ಸ್ಪೆಕ್ಟರ್ನೇ ಆ ರೀತಿ ಮಾಡಿದ್ದು. ಏನಂದ್ರೆ ಒಬ್ಬನ ಬೇರೆದವ್ರನ್ನ ಕರ್ಕೊಂಡ್ ಬಂದ್ಬಿಟ್ಟು ಅವನ ಉಗುರು ಆ ವಿಕ್ಟಿಮ್ಗೆ ಹಚ್ಬಿಟ್ಟು ಅದೇ ಇವರೇ ಮಾಡಿದ್ದು ಅಂತ ಕೇಸ್ ಮುಚ್ಚಾಕಿದ್ರು. ಇದರಲ್ಲಿ ಅವನು ಸಂಜಯ್ ರಾಯ್ ಅಂತೇಳಿ ಅವನು ವಾಲಂಟಿಯರ್. ಸೊ ಅವನು ಹುಡುಕ ಇದ್ದಾನೆ, ಇದನ್ನಾನೆ ಅವನಿಗೆ ನೀವು ದಿಸ್ ದುಡ್ಡು ಕೊಡ್ತೀವಿ, ನೀನು ಒಪ್ಕೊಂಡ್ಬಿಡಪ್ಪ ಅಂತಿದ್ದಾರೆ. ಅವನು ಒಪ್ಕೊಂಡಿದ್ದಾನೆ. ಇದಕ್ಕೆಲ್ಲ ನಾವು ಖಂಡಿಸ್ತಾ ಇದ್ದೀವಿ. ಈ ರೀತಿ ಆದ್ರೆ ವೈದ್ಯಕೀಯ ನಮ್ಮ ಡಾಕ್ಟರ್ಸ್ ಯಾವ ರೀತಿ ನಾವು ಕೆಲಸ ಮಾಡಬೇಕು ಅಂತೇಳಿ. ಆಮೇಲೆ ಜನರಲ್ ಪಬ್ಲಿಕ್ ಆದಷ್ಟು ಈಗ ನಿರ್ಭಯಾ ಕೇಸಲ್ಲಿ ಎಷ್ಟು ರೀತಿಯಿಂದ ಇದನ್ನ ಮಾಡಿದ್ರಲ್ಲ ಚಳವಳಿ, ಆ ರೀತಿ ಈ ರೀತಿ ಇಲ್ಲಿ ಎದ್ದು ಕಾಣ್ತಾ ಇಲ್ಲ. ಯಾಕೆ ವೈದ್ಯರು ನಿಮ್ಮ ಸೇವೆಗಾಗೆ ಇರೋದು, ಜನರ ಸೇವೆಗಾಗೆ ಇರೋದು. ಆಮೇಲೆ ವೈದ್ಯರು ನಾವು 5 ವರ್ಷ ಅಲ್ಲದೆ 3 ವರ್ಷ ಮತ್ತೆ ಹಗಲು ರಾತ್ರಿ ಕೆಲಸ ಮಾಡಿ ಓದಿಬಿಟ್ಟು ಬಂದು ಡಿಗ್ರಿಗೆ ಬಂದಿರ್ತೀವಿ. 24 ತಾಸು ನಮ್ಗೆ ಕೆಲಸ ಮಾಡ್ಬೇಕಂತಾರೆ. ಅಲ್ಲಿ ಬಂದು ಈ ಕಡೆ ನಮ್ಗೆ ಏನಾಗುತ್ತೆ ಅಂದ್ರೆ, ಜೂನಿಯರ್ ಸ್ಟೂಡೆಂಟ್ಸ್ಗೆ ಅಂತ ಹೇಳ್ತೀನಿ, ಜೂನಿಯರ್ ಸ್ಟೂಡೆಂಟ್ಸ್ಗೆ ಇಲ್ಲಿ ಅವ್ರ HOD professor ಅವ್ರ ಕಡೆಯಿಂದನೂ ಟಾರ್ಚರು, ನೀವು ಡ್ಯೂಟಿ ಮಾಡ್ಬೇಕಂದ್ರೆ ಮಾಡ್ಲೇಬೇಕು ಅಂತೇಳಿ. ಈ ಕಡೆ ಪೇಷಂಟ್ ಕಡೆ ಇವ್ರು ಬರಲ್ಲ, ರೋಗಿಗಳ ಮುಂದೆನೇ ಇವರೇ ನಿಲ್ಲೋದು. ನಾಳೆ ಏನಾದರೂ ಹತ್ಯೆ ಗಲಾಟೆ ಆದ್ರೆ ಫಸ್ಟ್ ಎಲ್ಲ ಅದಕ್ಕೆ ಇದನ್ನಾಗೋದಂದ್ರೆ ಇವ್ರು ಜೂನಿಯರ್ ಡಾಕ್ಟರ್ಸು. ಅದ್ರ ಸಲ ಜೂನಿಯರ್ ಡಾಕ್ಟರ್ಸ್ಗೆ 10 ವರ್ಷದಿಂದನೇ ಸೆಂಟ್ರಲ್ ಗೌರ್ಮೆಂಟ್ಗೆ ಒಂದು ಮನವಿ ಕೊಟ್ಟಿದ್ವಿ. ಜೂನಿಯರ್ ಡಾಕ್ಟರ್ಸ್ಗೆ ಒಂದು ರೂಲ್ ಮಾಡಿದ್ರು, 12 ಗಂಟೆಗಿಂತ ಜಾಸ್ತಿ ಡ್ಯೂಟಿ ಮಾಡೋ ಹಾಗಿಲ್ಲ ವಾರಕ್ಕೆ ಒಂದ್ಸಲ. ಆದ್ರೆ ಈಗ ಏನ್ ಮಾಡ್ತಾ ಇದಾರೆ, ವಾರಕ್ಕೆ 3 ಸಲ 36 ಗಂಟೆ ಡ್ಯೂಟಿ ಹಾಕ್ತಾ ಇದಾರೆ ಅಂದ್ರೆ ಮನುಷ್ಯರ ಹೌದಾ ಅಲ್ವಾ? ಜನರಿಗೆ ಇದು ಅರ್ಥ ಆಗ್ತಾ ಇಲ್ಲ. ಜನರು ನೋಡ್ಬಿಟ್ಟು ಏ ಇಲ್ಲ ಅವ್ರು ಡಾಕ್ಟರ್.